ಮೆಟ್ರೋದಲ್ಲೇ ವ್ಯಾಪಾರ ನಡೆಸುವವರಿಗೆ ಒಂದು ಸುವರ್ಣಾವಕಾಶ ಅಂತ ಹೇಳ್ಬೋದು. ಮೆಟ್ರೋಗಳಲ್ಲಿ ಕೆಳಗಡೆ ಜಾಗ ಇರುತ್ತಲ್ಲ, ಅಲ್ಲಿ ಅಂಗಡಿಗಳು ಕೆಲವು ಮೆಟ್ರೋದವರೇ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಅದನ್ನು ಬಿಡ್ ಕರೆದಿದ್ದಾರೆ. ಈ ತಿಂಗಳ 22, ಅಂದರೆ ನವೆಂಬರ್ 22, ಈ ತಿಂಗಳು ನವೆಂಬರ್ 22ಕ್ಕೆ ನೀವು ಬಿಡ್ಡು ತೆಗೆದುಕೊಳ್ಳುವುದಕ್ಕೆ ಲಾಸ್ಟ್ ಡೇಟು. ಆ ನಂತರ ಮುಂದಿನ ತಿಂಗಳು 5ರವರೆಗೆ ಅದನ್ನು ಮತ್ತೆ ಏನು ಕೊಡುವುದಕ್ಕೆ ಲಾಸ್ಟ್ ಡೇಟ್ ಇದೆ. ಹಾಗಾಗಿ ಅದರ ಒಳಗಡೆ ನೀವು ಬಿಡ್ಡು ತಗೊಂಡು ನಿಮಗೆ ಅಂಗಡಿ ಬೇಕಾದರೆ ಮಾಡ್ಕೋಬೋದು. ಯಾವುದೇ ರೀತಿಯ ಅಂಗಡಿಗಳನ್ನು ಕೂಡ ಮಾಡ್ಬೋದು. ಟೀ ಅಂಗಡಿ, ಆನಂತರ ದಿನಸಿ ಅಂಗಡಿ, ಹೀಗೆ ಅನುಕೂಲಕ್ಕೆ ತಕ್ಕಂತೆ ನಿಮಗೆ ಯಾವುದರಲ್ಲಿ ನಿಮಗೆ ಅಂಗಡಿ ಆಗುತ್ತೆ ಅಂತ ಅದರಲ್ಲಿ ಕೆಲವು ರೂಲ್ಸ್ ರೆಗ್ಯುಲೇಷನ್ಗಳು ಇರ್ಬೋದು. ಅದನ್ನು ನೀವು metro ಸ್ಟೇಷನ್ಗಳ ಹತ್ರ ಅಲ್ಲೇ ನಿಮಗೆ ಅವರು ಏನು ಆಫೀಸರ್ಗಳೆಲ್ಲ ಸಿಗ್ತಾರೆ, ಅಲ್ಲಿ ಕೇಳ್ಬೋದು. ಇಲ್ಲಾಂದರೆ ಫೋನ್ ನಂಬರ್ ಇದೆ, ಅದಕ್ಕೂ ಕೂಡ ನೀವು ಫೋನ್ ಮಾಡಿ ಡೀಟೇಲ್ ಎಲ್ಲ ತಗೋಬೋದು. ಹಾಗಾಗಿ ಈ ಒಂದು ಅವಕಾಶ ಅಂದರೆ ಅಂಗಡಿ ಇಡುವವರಿಗೆ ಒಂದು ಒಳ್ಳೆಯ ಅವಕಾಶ. ಅಂಗಡಿ ಇಡುವ, ನಾನೊಂದು ಶಾಪ್ ಮಾಡಬೇಕು, ಅಂಗಡಿ ಇಡಬೇಕು, ಆ ಮೂಲಕ ಜೀವನ ಕಟ್ಕೊಳ್ತೀನಿ ಅನ್ನೋರಿಗೆ ಇದೊಂದು ಅವಕಾಶ ಇದೆ. ಇಷ್ಟಪಟ್ಟವರು ಅಥವಾ ಅಂಗಡಿ ಇಡುವ ಯೋಚನೆಯಲ್ಲಿದ್ದರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Thank you.